Football icon Lionel Messi Anant Ambani ಒಡೆತನದ ವಂತಾರಕ್ಕೆ ಭೇಟಿ ನೀಡಿದರು. ಇನ್ನು ಈ ವೇಳೆ ವಂತಾರದಲ್ಲಿ ಸುತ್ತಾಡಿ ಸಂಭ್ರಮಿಸಿದ್ದಾರೆ. ಆನೆ ಜೊತೆಗೆ ಆಟವಾಡಿ ಖುಷಿಯನ್ನು ಪಟ್ಟಿದ್ದಾರೆ. ಈ ಸ್ಟೋರಿ ನೋಡಿ. ಭಾರತ ಪ್ರವಾಸದಲ್ಲಿ ಇರುವಂತಹ ಅರ್ಜೆಂಟೀನಾದ ಫುಟ್ಬಾಲ್ ದಂತಕತೆ Lionel Messi ಗುಜರಾತ್ನಲ್ಲಿರುವಂತಹ ವಂತಾರಕ್ಕೆ ಭೇಟಿ ಕೊಟ್ಟರು. ಇನ್ನು ಈ ವೇಳೆ ಅಂಬೆ ಮಾತಾ ಪೂಜೆ, ಗಣೇಶನ ಪೂಜೆ, ಹನುಮಾನ್ ಪೂಜೆ ಮತ್ತು ಶಿವ ಅಭಿಷೇಕ ಸೇರಿದಂತೆ ದೇವಾಲಯದಲ್ಲಿ ನಡೆದ ಮಹಾ ಆರತಿಯಲ್ಲಿ ಭಾಗವಹಿಸಿದರು. ಇನ್ನು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಸಂತಸಪಟ್ಟರು. ಭಾರತದ ಎಲ್ಲಾ ಜೀವಿಗಳಿಗೆ ಗೌರವ ನೀಡುವ ಅಕಾಲಿಕ ನೀತಿಗೆ ಅನುಗುಣವಾಗಿ ವಿಶ್ವ ಶಾಂತಿ ಮತ್ತು ಏಕತೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ವನ್ಯಜೀವಿ ರಕ್ಷಣೆ, ಪುನರ್ವಸತಿ ಮತ್ತು ಸಂರಕ್ಷಣಾ ಕೇಂದ್ರಕ್ಕೆ ಮೆಸ್ಸಿ ಭೇಟಿ ನೀಡಿದರು. ಸಿಂಹಗಳು, ಚಿರತೆಗಳು, ಹುಲಿಗಳು ಮತ್ತು ಇತರ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಆರೈಕೆ ಕೇಂದ್ರದಲ್ಲಿ ಮೆಸ್ಸಿ ಅವರು ಸಮೃದ್ಧ ನೈಸರ್ಗಿಕ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪ್ರಾಣಿಗಳನ್ನು ನೋಡಿ ಸಂತಸಪಟ್ಟರು. ಇನ್ನು ಆನೆಯೊಂದಿಗೆ ಫುಟ್ಬಾಲ್ ಆಟವಾಡಿ ಮೆಸ್ಸಿ ಖುಷಿಪಟ್ಟರು. ವಂತಾರವನ್ನು ಕಣ್ತುಂಬಿಕೊಂಡ Lionel Messi ಅನಂತ್ ಅಂಬಾನಿಗೆ ಧನ್ಯವಾದ ತಿಳಿಸಿದರು. Bureau report, Republic Kannada. Football icon Lionel Messi Anant Ambani ಒಡೆತನದ ವಂತಾರಕ್ಕೆ ಭೇಟಿ ನೀಡಿದರು. ಇನ್ನು ಈ ವೇಳೆ ವಂತಾರದಲ್ಲಿ ಸುತ್ತಾಡಿ ಸಂಭ್ರಮಿಸಿದ್ದಾರೆ. ಆನೆ ಜೊತೆಗೆ ಆಟವಾಡಿ ಖುಷಿಯನ್ನು ಪಟ್ಟಿದ್ದಾರೆ. ಈ ಸ್ಟೋರಿ ನೋಡಿ.
ಭಾರತ ಪ್ರವಾಸದಲ್ಲಿ ಇರುವಂತಹ ಅರ್ಜೆಂಟೀನಾದ ಫುಟ್ಬಾಲ್ ದಂತಕತೆ Lionel Messi ಗುಜರಾತ್ನಲ್ಲಿರುವಂತಹ ವಂತಾರಕ್ಕೆ ಭೇಟಿ ಕೊಟ್ಟರು. ಇನ್ನು ಈ ವೇಳೆ ಅಂಬೆ ಮಾತಾ ಪೂಜೆ, ಗಣೇಶನ ಪೂಜೆ, ಹನುಮಾನ್ ಪೂಜೆ ಮತ್ತು ಶಿವ ಅಭಿಷೇಕ ಸೇರಿದಂತೆ ದೇವಾಲಯದಲ್ಲಿ ನಡೆದ ಮಹಾ ಆರತಿಯಲ್ಲಿ ಭಾಗವಹಿಸಿದರು. ಇನ್ನು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಸಂತಸಪಟ್ಟರು. ಭಾರತದ ಎಲ್ಲಾ ಜೀವಿಗಳಿಗೆ ಗೌರವ ನೀಡುವ ಅಕಾಲಿಕ ನೀತಿಗೆ ಅನುಗುಣವಾಗಿ ವಿಶ್ವ ಶಾಂತಿ ಮತ್ತು ಏಕತೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ವನ್ಯಜೀವಿ ರಕ್ಷಣೆ, ಪುನರ್ವಸತಿ ಮತ್ತು ಸಂರಕ್ಷಣಾ ಕೇಂದ್ರಕ್ಕೆ ಮೆಸ್ಸಿ ಭೇಟಿ ನೀಡಿದರು. ಸಿಂಹಗಳು, ಚಿರತೆಗಳು, ಹುಲಿಗಳು ಮತ್ತು ಇತರ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಆರೈಕೆ ಕೇಂದ್ರದಲ್ಲಿ ಮೆಸ್ಸಿ ಅವರು ಸಮೃದ್ಧ ನೈಸರ್ಗಿಕ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪ್ರಾಣಿಗಳನ್ನು ನೋಡಿ ಸಂತಸಪಟ್ಟರು. ಇನ್ನು ಆನೆಯೊಂದಿಗೆ ಫುಟ್ಬಾಲ್ ಆಟವಾಡಿ ಮೆಸ್ಸಿ ಖುಷಿಪಟ್ಟರು. ವಂತಾರವನ್ನು ಕಣ್ತುಂಬಿಕೊಂಡ Lionel Messi ಅನಂತ್ ಅಂಬಾನಿಗೆ ಧನ್ಯವಾದ ತಿಳಿಸಿದರು. Bureau report, Republic Kannada. Football icon Lionel Messi Anant Ambani ಒಡೆತನದ ವಂತಾರಕ್ಕೆ ಭೇಟಿ ನೀಡಿದರು. ಇನ್ನು ಈ ವೇಳೆ ವಂತಾರದಲ್ಲಿ ಸುತ್ತಾಡಿ ಸಂಭ್ರಮಿಸಿದ್ದಾರೆ. ಆನೆ ಜೊತೆಗೆ ಆಟವಾಡಿ ಖುಷಿಯನ್ನು ಪಟ್ಟಿದ್ದಾರೆ. ಈ ಸ್ಟೋರಿ ನೋಡಿ. ಭಾರತ ಪ್ರವಾಸದಲ್ಲಿ ಇರುವಂತಹ ಅರ್ಜೆಂಟೀನಾದ ಫುಟ್ಬಾಲ್ ದಂತಕತೆ Lionel Messi ಗುಜರಾತ್ನಲ್ಲಿರುವಂತಹ ವಂತಾರಕ್ಕೆ ಭೇಟಿ ಕೊಟ್ಟರು. ಇನ್ನು ಈ ವೇಳೆ ಅಂಬೆ ಮಾತಾ ಪೂಜೆ, ಗಣೇಶನ ಪೂಜೆ, ಹನುಮಾನ್ ಪೂಜೆ ಮತ್ತು ಶಿವ ಅಭಿಷೇಕ ಸೇರಿದಂತೆ ದೇವಾಲಯದಲ್ಲಿ ನಡೆದ ಮಹಾ ಆರತಿಯಲ್ಲಿ ಭಾಗವಹಿಸಿದರು. ಇನ್ನು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಸಂತಸಪಟ್ಟರು. ಭಾರತದ ಎಲ್ಲಾ ಜೀವಿಗಳಿಗೆ ಗೌರವ ನೀಡುವ ಅಕಾಲಿಕ ನೀತಿಗೆ ಅನುಗುಣವಾಗಿ ವಿಶ್ವ ಶಾಂತಿ ಮತ್ತು ಏಕತೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
ಬಳಿಕ ವನ್ಯಜೀವಿ ರಕ್ಷಣೆ, ಪುನರ್ವಸತಿ ಮತ್ತು ಸಂರಕ್ಷಣಾ ಕೇಂದ್ರಕ್ಕೆ ಮೆಸ್ಸಿ ಭೇಟಿ ನೀಡಿದರು. ಸಿಂಹಗಳು, ಚಿರತೆಗಳು, ಹುಲಿಗಳು ಮತ್ತು ಇತರ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಆರೈಕೆ ಕೇಂದ್ರದಲ್ಲಿ ಮೆಸ್ಸಿ ಅವರು ಸಮೃದ್ಧ ನೈಸರ್ಗಿಕ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪ್ರಾಣಿಗಳನ್ನು ನೋಡಿ ಸಂತಸಪಟ್ಟರು. ಇನ್ನು ಆನೆಯೊಂದಿಗೆ ಫುಟ್ಬಾಲ್ ಆಟವಾಡಿ ಮೆಸ್ಸಿ ಖುಷಿಪಟ್ಟರು. ವಂತಾರವನ್ನು ಕಣ್ತುಂಬಿಕೊಂಡ Lionel Messi ಅನಂತ್ ಅಂಬಾನಿಗೆ ಧನ್ಯವಾದ ತಿಳಿಸಿದರು. Bureau report, Republic Kannada. Football icon Lionel Messi Anant Ambani ಒಡೆತನದ ವಂತಾರಕ್ಕೆ ಭೇಟಿ ನೀಡಿದರು. ಇನ್ನು ಈ ವೇಳೆ ವಂತಾರದಲ್ಲಿ ಸುತ್ತಾಡಿ ಸಂಭ್ರಮಿಸಿದ್ದಾರೆ. ಆನೆ ಜೊತೆಗೆ ಆಟವಾಡಿ ಖುಷಿಯನ್ನು ಪಟ್ಟಿದ್ದಾರೆ. ಈ ಸ್ಟೋರಿ ನೋಡಿ. ಭಾರತ ಪ್ರವಾಸದಲ್ಲಿ ಇರುವಂತಹ ಅರ್ಜೆಂಟೀನಾದ ಫುಟ್ಬಾಲ್ ದಂತಕತೆ Lionel Messi ಗುಜರಾತ್ನಲ್ಲಿರುವಂತಹ ವಂತಾರಕ್ಕೆ ಭೇಟಿ ಕೊಟ್ಟರು. ಇನ್ನು ಈ ವೇಳೆ ಅಂಬೆ ಮಾತಾ ಪೂಜೆ, ಗಣೇಶನ ಪೂಜೆ, ಹನುಮಾನ್ ಪೂಜೆ ಮತ್ತು ಶಿವ ಅಭಿಷೇಕ ಸೇರಿದಂತೆ ದೇವಾಲಯದಲ್ಲಿ ನಡೆದ ಮಹಾ ಆರತಿಯಲ್ಲಿ ಭಾಗವಹಿಸಿದರು. ಇನ್ನು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಸಂತಸಪಟ್ಟರು. ಭಾರತದ ಎಲ್ಲಾ ಜೀವಿಗಳಿಗೆ ಗೌರವ ನೀಡುವ ಅಕಾಲಿಕ ನೀತಿಗೆ ಅನುಗುಣವಾಗಿ ವಿಶ್ವ ಶಾಂತಿ ಮತ್ತು ಏಕತೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ವನ್ಯಜೀವಿ ರಕ್ಷಣೆ, ಪುನರ್ವಸತಿ ಮತ್ತು ಸಂರಕ್ಷಣಾ ಕೇಂದ್ರಕ್ಕೆ ಮೆಸ್ಸಿ ಭೇಟಿ ನೀಡಿದರು. ಸಿಂಹಗಳು, ಚಿರತೆಗಳು, ಹುಲಿಗಳು ಮತ್ತು ಇತರ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಆರೈಕೆ ಕೇಂದ್ರದಲ್ಲಿ ಮೆಸ್ಸಿ ಅವರು ಸಮೃದ್ಧ ನೈಸರ್ಗಿಕ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪ್ರಾಣಿಗಳನ್ನು ನೋಡಿ ಸಂತಸಪಟ್ಟರು. ಇನ್ನು ಆನೆಯೊಂದಿಗೆ ಫುಟ್ಬಾಲ್ ಆಟವಾಡಿ ಮೆಸ್ಸಿ ಖುಷಿಪಟ್ಟರು.